ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಮಂಗಳವಾರದ ಮಿನಿ vlog ಆಗಿರುತ್ತೆ. ನಾನು ಇವತ್ತು ಸಿಕ್ಸ್ ತರ್ಟಿಗೆ ಎದ್ದು ಫಸ್ಟು ದೇವರಿಗೆ ಕೈ ಮುಗಿತೀನಿ ಫ್ರೆಂಡ್ಸ್. ನಾನು ಎದ್ದ ತಕ್ಷಣವೇ ದೇವರಿಗೆ ಕೈ ಮುಗಿಯೋದು, ಆಮೇಲೆ ಬೇರೆ ಕೆಲಸ ಮಾಡೋದು. ಫ್ರೆಂಡ್ಸ್, ನಾನಿವಾಗ ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ ಅಂತ ಕಸ ಗುಡಿಸ್ತಾ ಇದ್ದೆ. ನನ್ನ ಮಗನೇ ಪೂಜೆ ಮಾಡ್ತೀನಿ ಅಂತ ಹೇಳ್ದ, ಹಾಗಾಗಿ ನಾನೇ ಬೇಗ ಬೇಗ ಕ್ಲೀನ್ ಮಾಡಿಕೊಟ್ಟೆ. ಫ್ರೆಂಡ್ಸ್, ಒಳಗಡೆ ಎಲ್ಲ ಕ್ಲೀನ್ ಆದಮೇಲೆ ಹೊರಗಡೆನೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸಿ ರೆಡಿ ಮಾಡಿಕೊಟ್ಟೆ. ಬಾಗಿಲೆಲ್ಲ ಒರೆಸ್ಬಿಟ್ಟು ಕುಂಕುಮನ ಹಚ್ಚಿ ರಂಗೋಲಿನ ಹಾಕಿದೆ. ಆಮೇಲೆ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಹೊರಗಡೆ ಒಂದು ರಂಗೋಲಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಸ್ನಾನ ಮಾಡ್ಕೊಂಡು ದೇವ್ರಿಗೆ ಹೂ ಕುಯ್ಕೊಬರಕ್ಕೆ ಹೋದ. ನಂದು ಸ್ನಾನ ಎಲ್ಲ ಆಯಿತು. ನಾನು ತಿಂಡಿಗೆ ಅಂತ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಪಲಾವ್ ರೆಡಿ ಆಯಿತು ಫ್ರೆಂಡ್ಸ್. ಅಷ್ಟೊತ್ತಿಗೆ ನನ್ನ ಮಗಳಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಸ್ನಾನ ಮಾಡಿಸ್ಕೊಂಡು ಬಂದೆ. ಸ್ನಾನ ಮಾಡಿಸ್ಕೊಂಡು ಬಂದು ಅವಳನ್ನ ರೆಡಿ ಮಾಡಿದೆ. ಅವಳು ಬೇಗ ಎದ್ದೊಳೋದೇ ಇಲ್ಲ, ತುಂಬ ಲೇಟಾಗಿ ಎದ್ದೊಳ್ತಾಳೆ. ಹಾಗಾಗಿ ಬೇಗ ಬೇಗ ರೆಡಿ ಮಾಡಿದೆ, ಎಬ್ಬರಿಸ್ಕೊಂಡು. ಫ್ರೆಂಡ್ಸ್, ತಲೆ ಎಲ್ಲ ಬಾಚಾಯಿತು, ಅವಳಿಗೆ ರೆಡಿ ಮಾಡಿ ಕೂರಿಸ್ದೆ. ನನ್ನ ಮಗಂದು ಪೂಜೆ ಎಲ್ಲ ಆಯಿತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡ. ಬನ್ನಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಪೂಜೆ ಮಾಡಿದ್ದಾನೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ನೀಟಾಗಿ ಪೂಜೆ ಮಾಡ್ತಾನೆ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಎಷ್ಟು ನೀಟಾಗಿ ಹೂವೆಲ್ಲ ಇಟ್ಟಿದ್ದಾನೆ. ತಿಂಡಿ ಎಲ್ಲ ತಿನ್ನಿಸ್ದೆ ಇಬ್ಬರು ಮಕ್ಕಳಿಗೂ. ಅವನ ತಿಂಡಿ ಅವನೇ ತಿನ್ಕೋತಾನೆ, ಇವಳು ತಿನ್ನೋದು ಸ್ವಲ್ಪ ಲೇಟು. ಈ ತಿಂದಾದಮೇಲೆ ಇಬ್ಬರಿಗೂ ಶೂಸ್ ಹಾಕಿ ರೆಡಿ ಮಾಡಿದೆ. ರೆಡಿ ಮಾಡಿದ ತಕ್ಷಣವೇ ನೈನ್ ತರ್ಟಿಗೆ ವ್ಯಾನ್ ಬರುತ್ತೆ. ಐದು ನಿಮಿಷ ಇದ್ದಂಗೆ ರೆಡಿ ಆಗ್ತಾರೆ. ರೆಡಿ ಮಾಡಿ ಇಬ್ಬರೂ ಹೊರಗಡೆ ಬಿಟ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಹೊರಟರು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.